ನನ್ನ ಹೆಸರೇ ಆಗಿರಲು ವಿದ್ಯಾ, ನನಗೇಕೆ ಬೇಕು ಬೇರಾವ ವಿದ್ಯಾ.
ಎಸ್ಪೆಷಲಿ ಧಾರಾವಾಹಿಗಳಲ್ಲಾಗಿರ್ಲಿ ಸಿನಿಮಾಗಳಲ್ಲಿ ನಟಿಸೋದ್ರ ಜೊತೆ ಜೊತೆಗೆ ಕವಿತೆಯನ್ನ ಬರಿತೀರಾ.
ತಂದೆಯವರೇ ಪ್ರತಿ ಭಾನುವಾರ ಕಾವ್ಯ ವಾಚನ ಮಾಡೋರು.
ಅಣ್ಣನ ಕೈಯಿಂದ ಏಟ್ ತಿಂದು ರಿವರ್ಸ್ ನೀವು ಕೊಟ್ಟು ಸ್ಟಾಪ್ ಆಯ್ತು ಅಂತ.
ಹೌದು, ಕೋಲ್ ತಗೊಂಡು ಅಲ್ಲಿ ಕೂತಲ್ಲಿಂದ ಹಿಂಗ್ ರೊಯಿ ಅಂತ ಬಿಸಾಕ್ದ.
ಹ್ಮ್ ಹ್ಮ್
ಅದ್ ಬಂದಿದ್ದು ನನ್ ಕಾಲ್ ಗಿಣ್ಣಗ್ ಬಿದ್ಬಿಡ್ತು.
ಜೀವನದಲ್ಲಿ ಏನ್ ಸಾಧಿಸ್ಬೇಕು ಅಂತ ಇದೆ ಅಂತ ಹೇಳಿ ಯಾರಾದ್ರೂ ಕೇಳಿದಾಗ ಸೊ ತಕ್ಷಣಕ್ಕೆ ನಾನು ಡಾಕ್ಟರ್, ಇಂಜಿನಿಯರ್ ಅಂತ ಎಲ್ಲ ಹೇಳ್ತಾರೆ. ಬಟ್ ನೀವ್ ಹೇಳಿದಂತಹ ಉತ್ತರ
ಏನು ಅಣ್ಣ ನಂಗೆ ಮದುವೆ ಬೇಡ ಅಂತ.
<laughs> ನೀವು ಮದುವೆ ಮಾಡೋದೇ ಸಾಧನೆ ಅಂತ ಅನ್ಕೊಂಡಿದ್ರೇನೋ.
ಹಾ, ಮತ್ತೆ
ನಟನೆಗೆ ಬರ್ತೀರಾ, ಒಂದು ಹಿಟ್ ಮೇಲೆ ಹಿಟ್ ಧಾರಾವಾಹಿಗಳು.
ನಾನು ಶುರು ಮಾಡಿದ ಕಾಲದಲ್ಲಿ ಭಾಷೆ ತುಂಬಾ ಸುಂದರವಾಗಿತ್ತು, ಧಾರಾವಾಹಿ ಭಾಷೆ.
ಹ್ಮ್ ಹ್ಮ್ ಹ್ಮ್
ಯಾಕೆಂದ್ರೆ ಆ ಭಾಷೆಯಲ್ಲಿ ಪಾಂಡಿತ್ಯ ಇರುವಂತ ಡೈರೆಕ್ಟರ್ಗಳು ಇರ್ತಿದ್ರು. ಯಾವ ಪರಿಸರಕ್ಕೆ ನೀವು ಹೊಂದ್ಕೋಬೇಕು ಭಾಷೆಯಲ್ಲಿ, ಆ ಪರಿಸರದ ಭಾಷೆ ಮಾತಾಡಿ.
ಹ್ಮ್ ನಟ ಕಲಾವಿದರಾಗಿದ್ರು, ಇನ್ನೊಬ್ರನ್ನ ಹಾಡುಗಾರರಾಗಿದ್ರು.
ಹೌದು. ಹಾ,
ಸೊ ನಿಮಗೆ ಹೇಗೆ ಅಭಿನಯ ಅಂಟ್ಕೊಂತು ಅಂತ ಹೇಳಿ?
ನನಗೆ ಎಲ್ಲೋ ಬಿದ್ದೋ ಎದ್ದೋ ಏನೋ ಮಾಡಿ ಸೊಂಟ ಹಿಡ್ಕೊಂಡ್ಬಿಟ್ಟಿದೆ.
ಹ್ಮ್ ಹ್ಮ್
ಮಂಚದಿಂದ ಕಾಲ್ ಕೆಳಗಡೆ ಇಡಕ್ ಆಗ್ತಾನೆ ಇಲ್ಲ ನಂಗೆ. ಅವಳು ಒಂದು ಏನೋ ಒಂದು ಸಿಚುವೇಶನ್ ಅಲ್ಲಿ ಏನೋ ಹಾರ್ಟ್ ಪ್ರಾಬ್ಲಮ್ ಅಂತ ಹೇಳ್ಬೇಕು.
ಅಯ್ಯೋ. ಹ್ಮ್ ಹ್ಮ್ ಹ್ಮ್
ಆ ಹುಡುಗಿಗೆ ಬರೋದಿಲ್ಲ, ಆರ್ಟ್ ಪ್ರಾಬ್ಲಮ್ ಆರ್ಟ್ ಪ್ರಾಬ್ಲಮ್ ಅಂತಿಲ್ಲ.
ಹ್ಮ್ ಹ್ಮ್ ಹ್ಮ್
ಆರ್ಟ್ ಅಂತ ಹೇಳ್ಬಿಟ್ರೆ ಹಾರ್ಟ್ ಪ್ರಾಬ್ಲಮ್ ಸರಿ ಹೋಗುತ್ತಾ?
ಹೋಗುತ್ತಾ?